ಮೈಸೂರು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಅಶೋಕಪುರಂನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಇನ್ನೂರ ನಲವತ್ತೈದು ವಿಳ್ಳದೆಲೆ ಬೆಳೆಗಾರರಿಗೆ ತಲಾ ಸೊನ್ನೆ ಪಾಯಿಂಟ್ ಐದು ಗುಂಟೆ ಜಾಗ ನೀಡುವುದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಸಿರು ನಿಶಾನೆ ತೋರಿಸಿದರು ಇದೇ ವೇಳೆ ದೊಡ್ಡಗರಡಿ ಚಿಕ್ಕಗರಡಿ ಆವರಣದಲ್ಲಿ ಸಭಾಭವನ ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ದುರಸ್ತಿ ಕಾರ್ಯಗಳನ್ನು ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸಿ ಮಹದೇವಪ್ಪ ಶಾಸಕರಾದ ಶ್ರೀವತ್ಸ ಗ್ಯಾರಂಟಿ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷೆ ಪುಷ್ಪ ಜ್ಞಾನಪ್ರಕಾಶ್ ಸ್ವಾಮೀಜಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ತಿಮ್ಮಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ಮುಖ್ಯಮಂತ್ರಿ ನಂಜನಗೂಡು ರಸಬಾಳೆ ಮೈಸೂರು ಮಲ್ಲಿಗೆ ಮೈಸೂರು ವಿಳಿಯದೆಲೆ ಈರಣೆಗೆರೆ ಬದನೆಕಾಯಿ ಮೈಸೂರಿನ ಹೆಮ್ಮೆಯ ಸಾಂಪ್ರದಾಯಿಕ ಬೆಳೆಗಳಾಗಿದ್ದು ಈ ಬೆಳೆಗಳ ರಕ್ಷಣೆಗೆ ಸರ್ಕಾರದಿಂದ ಕ್ರಮ ಘೋಷಣೆ ಮಾಡುವುದಾಗಿ ಭರವಸೆ ನೀಡಿದರು ದೇಶದ ಬಜೆಟ್ ಗಾತ್ರ ನಲವತ್ತೆಂಟು ಲಕ್ಷ ಕೋಟಿ ಇದರಲ್ಲಿ ಅಭಿವೃದ್ಧಿಗೆ ಇಪ್ಪತ್ತೆಂಟು ಕೋಟಿ ಖರ್ಚಾಗುತ್ತದೆ ರಾಜ್ಯದ ಅಭಿವೃದ್ಧಿ ಬಜೆಟ್ನಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಹಣ ಮೀಸಲಿಟ್ಟಿದ್ದೇವೆ ಎಂದರು ಬೇರೆ ಎಲ್ಲೂ ರಾಜ್ಯದ ಎಲ್ಲೂ ಕೂಡ ಸಿಕ್ಕಲ್ಲ ದೇಶದಲ್ಲೇ ಸಿಕ್ಕಲ್ಲ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ ಈ ಬೆಳೆಗಳನ್ನು ಉಳಿಸಿಕೊಳ್ಳಲಿಕ್ಕೆ ನಮ್ಮ ಸರ್ಕಾರ ಇದಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ